ಸರ್, ಇವತ್ತು Max ಮೂವಿ ರಿಲೀಸ್ ಆಗಿದೆ. ಸೊ ಥಿಯೇಟರ್ ಹತ್ರ ಅನ್ನದಾನ ಎಲ್ಲ ಮಾಡ್ತಾ ಇದ್ದೀರಾ. ಬೆಳಗ್ಗೆ ಕೂಡ ಒಂದ್ ರೌಂಡ್ ಅನ್ನದಾನ ಬೇರೆ ಎಲ್ಲ ಆಯ್ತು. ಸೊ ಹೇಗೆ ಫೀಲ್ ಮಾಡ್ತಾ ಇದ್ದೀರಾ ಸರ್?
ಸರ್, ಫೀಲಿಂಗ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾನೇ ಖುಷಿ ಆಗ್ತಿದೆ ಸರ್ ನಮಗೆ. ಆ್ಯಕ್ಚುಲಿ ಎಷ್ಟೋ ಟೂ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ನಮ್ಮ ಅಣ್ಣನ ಮೂವಿ ರಿಲೀಸ್ ಆಗ್ತಿದೆ. ಸೊ ಅದೊಂದು ಖುಷಿಗೆ ಅದೊಂದು ಸೀಮಿತನೇ ಇಲ್ಲ. It is like limitless ಖುಷಿ. ಸೊ ಅದೇ ಖುಷಿಗೆ ನಮ್ಮ ಜನರಿಗೂ ಅಷ್ಟೇ, ನಮ್ಮ ಅಭಿಮಾನಿಗಳಿಗೆ, ಬಂದವ್ರಿಗೆ ಏನೋ ಒಂಚೂರು ನಮ್ಮ ಕೈಲಿ ಏನಾಗುತ್ತೆ ಒಂಚೂರು ನಾವು ಸಹಾಯ ಮಾಡೋಣ ಅಂತ ಒಂದು ಅಂದಾನ ಇಟ್ಕೊಂಡಿದ್ದೀವಿ ಸರ್ ನಾವು ಅಷ್ಟೇ.
ಆಕ್ಚುಲಿ ಮ್ಯಾಕ್ಸಿಮಮ್ Max ಮೂವಿ ನೋಡಿ ಬಂದು ಮ್ಯಾಕ್ಸಿಮಮ್ ಗಿಂತ ಇನ್ನೂ ಮ್ಯಾಕ್ಸಿಮಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಅನಿಸಿಕೆ ಏನು ಸರ್?
ಸರ್ ಸರ್ ಇದು ಮ್ಯಾಕ್ಸಿಮಮ್ ಅಲ್ಲ, ಡಬಲ್ ಮ್ಯಾಕ್ಸಿಮಮ್ ಸರ್ ಇದು. ದಯವಿಟ್ಟು ಸೊ ನಾನು ಏನು ಹೇಳ್ತೀನಿ ನಮ್ಮ ಅಭಿಮಾನಿಗಳಿಗೆ ಏನು ಅಂತಂದ್ರೆ, ದಯವಿಟ್ಟು ಎಲ್ಲರೂ ಬನ್ನಿ. ಫಿಲಮ್ ಮಾತ್ರ ತುಂಬಾ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡ್ತೀರಾ, ಮಕ್ಕಳಿಂದ ಹಿಡಿದು ಎಲ್ಲ. It's like a family entertainer and very good ಒಂದು ಕಂಟೆಂಟ್ನ ಕೊಟ್ಟಿದ್ದಾರೆ ಇಷ್ಟು ವರ್ಷ ಆದಮೇಲೆ. ಸೊ ನಮ್ಮ ಕಡೆಯಿಂದ ಎಲ್ಲರಿಗೂ, ಯಾರು ಮಾಡಿದ ಟೆಕ್ನಿಷಿಯನ್ಸ್ ಆಗಲಿ, ಡೈರೆಕ್ಟರ್ ಆಗಲಿ, ಮ್ಯೂಸಿಕ್ ಆಗಲಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಸೀನ್ಸ್ ಬಗ್ಗೆ ನಮ್ಮ ಅಣ್ಣ ಫ್ಯಾಬುಲಸ್ ಜಾಬ್. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಖುಷಿ ಆಗಿದೆ ನೋಡೋಕ್ಕೆ ಒಬ್ಬ ಅಭಿಮಾನಿಯಾಗಿ.
ಸರ್, ಈಗ ಅನ್ನದಾನ ಮಾಡ್ತಾ ಇದ್ದೀರಾ, ಇದು ನೀವು ಸಂಘದಿಂದ ಮಾಡ್ತಾರಾ ಅಲ್ಲ ಪರ್ಸನಲ್ ಆಗಿ ನೀವು ಮಾಡ್ತಾರ?
ಸರ್, ಇದನ್ನ ಸಂಘ ಅಂತ ಹೇಳೋಕ್ಕಾಗಲ್ಲ, ಪರ್ಸನಲ್ ಆಗಲ್ಲ, ಇದು ಅಭಿಮಾನಿಯಿಂದ ಒಬ್ಬ ಅಭಿಮಾನಿಗೋಸ್ಕರ ಅಷ್ಟೇ.
ಇನ್ನೊಂದೇನು ಅಂದ್ರೆ, ಇವಾಗ ಎಲ್ಲರೂ ಆಲ್ಮೋಸ್ಟ್ ಫ್ಯಾನ್ಸ್ ಎಲ್ಲ ಹೇಳ್ತಾ ಇರೋದೇನು ಅಂದ್ರೆ, ಕಿಚ್ಚ ಸುದೀಪ್ ಅವ್ರದ್ದು ಒಂದು ಸ್ಟೈಲ್ ಏನಿದೆ ಬಿಫೋರ್ ಎಲ್ಲ ಮೂವಿಗಿನ್ನ ಈ ಮೂವಿನಲ್ಲಿ ಬಂದು ಅಲ್ಟಿಮೇಟ್ ಆಗಿದೆ. ಅವ್ರ ಸ್ಮೋಕಿಂಗ್ ಸೀನ್ ಆಗಿರ್ಬೋದು, ಅದಂತೂ ತುಂಬಾ ಹುಚ್ಚೆಡ್ಸ್ಬಿಟ್ಟಿದೆ. ಇದಕ್ಕೆ ಹೇಳ್ತಾರೆ?
ಸರ್, ನಂಗೆ ಒಂದು ಖುಷಿ ಆಗ್ತಿತ್ತು, ಒಂದು ಮೂವಿ ಸ್ಟಾರ್ಟ್ ಆದ್ಮೇಲಿಂದ ನಾನು ಕೌಂಟ್ ಮಾಡ್ತಾನೆ ಇದ್ದೆ ಅಣ್ಣ ಎಷ್ಟು ಸ್ಮೋಕ್ ಮಾಡ್ತಿದ್ದಾರೆ ಅಂತ. ಕರೆಕ್ಟಾಗಿ ಒಂದು ಪ್ಯಾಕ್ ಕಂಪ್ಲೀಟ್ ಮಾಡೋಷ್ಟ್ರಲ್ಲಿ ನೀವು ಮೂವಿ ಕಂಪ್ಲೀಟ್ ಆಗುತ್ತೆ. ಸೊ ಅವರು ಮ್ಯಾನರಿಸಮ್ ತುಂಬಾನೇ ಚೆನ್ನಾಗಿ ಬಂದಿದೆ. ಈ ಎಲ್ಲ ಮೂವೀಸ್ಗಿಂತಾನು ಈ ಮೂವಿಯಲ್ಲಿ ಜನರು ಇನ್ನೂ ಅವ್ರನ್ನ ಇಷ್ಟಪಡ್ತಾರೆ ಜಾಸ್ತಿ.
ಆಮೇಲೆ ಇಂಟ್ರೋಲ್ ಆದ್ಮೇಲೆ ಒಂದು ಸೀನ್ ಬರುತ್ತೆ, ಆಕ್ಚುಲಿ ಟ್ರೈಲರ್ ಅಲ್ಲಿ ಟೀಸರ್ ಅಲ್ಲಿ ಕೂಡ ಬಂದಂತ ಸೀನು, ಒಂದು ದೇ ಕಾಳಿದು ಸೀನು ಹಿಂದೆ ಬರುತ್ತೆ. ಆ ಸೀನ್ಗೆ ಆಲ್ಮೋಸ್ಟ್ ಇಡೀ ಥಿಯೇಟರ್ ಫುಲ್ಲು, ಮತ್ತೆ ಬೆಳಗ್ಗೆ ಫ್ಯಾನ್ ಶೋನಲ್ಲಿ ಕೂಡ ಫುಲ್ಲು ಫೈರ್ ಬಾಂಬ್ಸ್ ಎಲ್ಲ ಹಾಕಿದ್ರು. ಸೊ ಆ ಸೀನ್ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ನಾನು ನಿಂತು ನಾನೇ ಡ್ಯಾನ್ಸ್ ಮಾಡಿದ್ದೀನಿ ಫುಲ್ಲು. ಆ ಸೀನ್ ಬಂದಾಗ ಅಲ್ಲಿ ನೋಡ್ಬೇಕಾ, ಅಣ್ಣನ್ ನೋಡ್ಬೇಕಾ, ಎಲ್ಲ ಬಿ ಜಿ ಎಮ್ ಕೇಳಿಸ್ಕೊ ನಂಗೆ ಏನು ಗೊತ್ತಾಗ್ತಿರ್ಲಿಲ್ಲ ಸರ್ ನಿಜವಾಗ್ಲು. ಸೊ ಅದು ಬಂದಾಗ ನನ್ಗೆ ಫುಲ್ ರೋಮಾಂಚನ ಆಗಿತ್ತು ಆ ಬಂದ ತಕ್ಷಣ scene. I was very happy.
I have to express something on that sir.
Yeah yeah please please.
ಅದು ಆ ಸೀನನ್ನ ನೀವು ನೋಡೋದಾದ್ರೆ ಒಬ್ರಿಗೊಂದು ಡಿಪಿಕ್ಷನ್ ಇರುತ್ತೆ, ಸೀನ್ನ ಹೇಗ್ ತಗೊಂತಾರೆ, ಹೇಗ್ ಮಾಡ್ತಾರೆ ಅನ್ನೋದು. ಅಣ್ಣನ್ ಅಣ್ಣ ಡ್ಯಾನ್ಸು ಮಾಡೋದು, ಹೊಡಿತಾ ಡ್ಯಾನ್ಸ್ ಮಾಡೋದು, ಅದು ಕ್ರಿಯೇಟಿವಿಟಿ. ಇದು ಅಭಿನಯ ಚಕ್ರವರ್ತಿ ಅಂತ ಅವ್ರಿಗೆ ಟೈಟಲ್ ಕೊಟ್ಟಿದ್ದು, ಅದರಲ್ಲಿ ಕರೆಕ್ಟ್ ಆಗಿ ಡಿಪಿಕ್ಟ್ ಮಾಡಿ ತೋರ್ಸ್ಯಾರೆ. ಎಂತ ಡೈರೆಕ್ಟರ್ ಆಗ್ಲಿ, ಏನೇ ಆಗ್ಲಿ, ಆರ್ಟಿಸ್ಟ್ ಅವ್ರು ಇದ್ದವರು, ಆ ಆರ್ಟಿಸ್ಟ್ ಇದ್ದವರು ಅದನ್ನ ಎತ್ಕೊಂಡು ಕ್ಯಾರಿ ಮಾಡ್ತಾರಲ್ವಾ ಸರ್, ಅದು ಪ್ಲಸ್ ಡೈರೆಕ್ಷನ್, ಆ ಸ್ಕ್ರೀನ್ ಪ್ಲೇ, ಆ ಟೆಕ್ನಿಕಲ್ ಆಗಿ ವರ್ಕ್ ಮಾಡಿದಾರೆ ನೋಡಿ ಅವರು. ಅವರು ಡ್ಯಾನ್ಸ್ ಮಾಡೋದ್ರಿಂದ ಹಿಡಿದು there is a subtle mannerism, there is rage, there is ಏನಂತಾರೆ, ನಾನು ನ್ಯಾಯ ಕೊಡ್ತೀನಿ, ಎಷ್ಟು ಎಕ್ಸ್ಪ್ರೆಷನ್ ಇಟ್ಕೊಂಡು ಅಣ್ಣ ಒಂದು ಡ್ಯಾನ್ಸ್ ಮಾಡಿ ಹೊಡಿತಾರೆ. ಅದಕ್ಕೆ ನೀವ್ ಏನ್ ಮಾಡ್ಬೋದು, ಇಡೀ ಫಿಲಮ್ ಅಲ್ಲೇ ಆ ಒಂದು ಮೇ ಬಿ ಟೂ ಮಿನಿಟ್ಸ್ ಇದೆ, ತ್ರೀ ಮಿನಿಟ್ಸ್ ಇದೆ ಅಂತ ಹೇಳ್ಬೋದು. That is the wonderful scene. ಆಮೇಲೆ ಇಡೀ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಸಿ ಒಂದೇ ಮಾ ಮ್ಯಾಕ್ಸಿಮಮ್ ಮಾಸ್ ಅಂತ ಏನ್ ಹೇಳಿದಾರೆ ಅವ್ರು ಹೇಳ್ಕೊಂಡ್ ಬಂದಿದ್ದಾರೆ, ಮಾಸಿಗಿಂತ ಮಾಸ್ ಸರ್ ಅದು. ಯಾಕೆ ಅಂತಂದ್ರೆ ಇಡೀ ಸ್ಟೋರಿ ನಿಮಗೆ ಎಲ್ಲೂ ಕಟ್ ಏನು ಇಲ್ಲ, ಅದು ಕಟ್ ಟು the point. ನಿಮ್ಗೆ ಏನಾರ ಡ್ರಾಮಾ ನೋಡಿದವ್ರಿಗೆ ಡ್ರಾಮಾ ಇದೆ, ಏನಾರ ಎಳೀತಿದ್ದಾರೆ, there is anything like that ಏನೂ ಇಲ್ಲ. ಇದನ್ನೆಲ್ಲ ನೋಡಿ ಸರ್, ಹೆಮ್ಮೆಯಿಂದ ಹೇಳ್ಕೊಬೋದು. ಅವ್ರದ್ದು ಇಂಟೆಲೆಕ್ಚುರ್, ಅವ್ರು ಮಾತಾಡೋದು, ಅವ್ರು ಬಿಗ್ ಬಾಸ್ ಇಂದ ಹಿಡಿದು ಎಲ್ಲದನ್ನು ಮಾತಾಡೋದ್ರಿಂದ ನೀವು ನೋಡಿದ್ರೆ ಅವ್ರಿಗಿರೋ ಒಂದು ನಾಲೆಡ್ಜಿಗೆ is is more than anything. ಅಭಿನಯ ಚಕ್ರವರ್ತಿ ಅನ್ನೋದು ಅವ್ರಿಗೆ ಕಡಿಮೆ ಆಕ್ಚುಲಿ ನಾವು ಹೇಳೋದಾದ್ರೆ. ಸೊ ಅವ್ರ ಇನ್ಸ್ಪಿರೇಷನ್ ಇಂದ ನಾವು ಇವ್ರು ಹೇಳ್ದಂಗೆ ಇವರೆಲ್ಲ ನಮ್ಮ ಸೀನಣ್ಣ, ರಾಜೀವ್ ಸರ್, ಅಲ್ಲಿ ವಿಶ್ವಣ್ಣ ಅಂತ ಇದ್ದಾರೆ, ವಿಶ್ವಣ್ಣ ಎಲ್ಲರಿಗೂ ಗೊತ್ತಿರ್ಬೋದು. ಎಲ್ಲ ಸೇರಿ ಒಂದು ಇನ್ಸ್ಪಿರೇಷನ್ ಇಂದ ಹಸ್ಕೊಂಡ್ ಬಂದಿರ್ತಾರೆ ಬೇರೆ ಊರುಗಳಿಂದ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದಿದ್ದಾರೆ. ನಮಗೇನೋ ಪುಣ್ಯ ದೇವ್ರು ಕೊಟ್ಟಿದ್ದಾನೆ, ಅದನ್ನ ಸ್ವಲ್ಪ ಅನ್ನದಾನ ಮಾಡ್ಸೋಣ ಅಂತ ಹೇಳಿ ಮಾಡಿಸಿ ಮಾಡಿದೀವಿ. ಎಲ್ಲಾರ್ದು ಸಪೋರ್ಟ್, ಆಶೀರ್ವಾದ, ಅಣ್ಣನ ಇನ್ಸ್ಪಿರೇಷನ್ ನಮಗೆ ಇದ್ರೆ ಈ ತರ ಕೆಲಸಗಳು ಚೆನ್ನಾಗಿ ಮಾಡ್ಬೋದು. That's the point sir. Any any questions is there? <laughs>
Sir, ಇನ್ನೊಂದು ಲಾಸ್ಟ್ ಟೈಮ್ ಎರಡೂವರೆ ವರ್ಷದಿಂದ ವಿಕ್ರಾಂತ್ ರೋಣ ರಿಲೀಸ್ ಆದಾಗ ಫ್ಯಾನ್ಸ್ ಸ್ವಲ್ಪ ಬೇಜಾರಾಗಿತ್ತು. ಆಕ್ಟಿಂಗ್ಸ್ ಎಲ್ಲ ಆಕ್ಟಿಂಗ್ ಎಲ್ಲ ಆಗಿರ್ಬೋದು, ಆಕ್ಟಿಂಗ್ ವಿಷಯದ ಬಗ್ಗೆ ಯಾರು ಬೇಜಾರಾಗಿಲ್ಲ, ಸ್ಟೋರಿನಲ್ಲಿ ಆಗಿರ್ಬೋದು ಮತ್ತೆ ಗ್ರಾಫಿಕ್ಸ್ ನಲ್ಲಿ ಆಗಿರ್ಬೋದು, ಆ ವಿಷಯದಲ್ಲಿ ಸ್ವಲ್ಪ ಬೇಜಾರಾಗಿತ್ತು. ಸೊ ಈ ಮೂವಿನಲ್ಲಿ ನಿಮಗೆ ಗ್ರಾಫಿಕ್ಸ್ ಆಗಿರ್ಬೋದು, ಆಕ್ಷನ್ ಸೀನ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್, ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಗ್ರಾಫಿಕ್ ತುಂಬ ಕಮ್ಮಿ ಇದೆ ಸಿನಿಮಾದಲ್ಲಿ. ಗ್ರಾಫಿಕ್ ಕೆಲಸ ತುಂಬ ಕಮ್ಮಿ ಇದೆ and it's completely based on an acting performance. ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಒಂದು ಸ್ಟೈಲ್ ಇರ್ಬೋದು. ನಿಮಗೆ ಗ್ರಾಫ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ತುಂಬಾ ಮೇಲಕ್ಕೆ ಸಿಗುತ್ತೆ ನಿಮಗೆ. ಆ್ಯಂಡ್ ನಿಮಗೆ ಸಿನಿಮಾ ಎಲ್ಲೂ ಬೋರ್ ಹೊಡ್ಸಲ್ಲ ಸರ್. ಸೀಟ್ ತುದಿಲಿ ಕೂರಿಸ್ಕೊಂಡು ಸಿನಿಮಾ ನೋಡ್ಬೋದು, ಆ ಥರ ಒಂದು ಪರ್ಫಾರ್ಮೆನ್ಸ್ ಇದೆ ಅದರಲ್ಲಿ. ಹೀರೋಯಿನ್ ಇಲ್ಲ, ರೊಮ್ಯಾನ್ಸ್ ಇಲ್ಲ, ಆದರೂ ಒಂದು ಆಡಿಯನ್ಸ್ನ ಹಿಡಿದಿಟ್ಕೊಬೇಕು ಒಂದು it's not easy easy job. So ಅದನ್ನು ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಏನಂದರೆ ಔಟ್ ಅಂಡ್ ಔಟ್ ಎಂಟರ್ಟೈನರ್, ಕೂತು ನೋಡುವಂಥ ಸಿನಿಮಾ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಎಲ್ಲ ಇದೆ. ಎಮೋಷನ್ ಇದೆ, ಆ್ಯಕ್ಷನ್ ಇದೆ, ಮೆಸೇಜ್ ಇದೆ, ಪ್ರತಿಯೊಂದು ಇದೆ. ಸೊ ಕೂತು ನೋಡುವಂಥ ಸಿನಿಮಾ ಸರ್. ಎಲ್ಲ ಫ್ಯಾಮಿಲೀಸು ಬಂದು ನೋಡಿದ್ರೆ ಒಂದು ಒಂದು ಮಾರಲ್ ಅದ್ರಲ್ಲಿ ಸಿಗುತ್ತೆ ಸರ್ ನಿಮಗೆ. ಸಾಕು.
Thank you.
Thank you, thank you.